ಕೆಂಪು ಸುಂದರಿಗೆ ಬೇಕಾಬಿಟ್ಟಿ ಬೆಲೆಯನ್ನು ಕಟ್ಟಿದ್ದಾರೆ ವರ್ತಕರು. ಒಣ ಮೆಣಸಿನಕಾಯಿ ಮೇಳದಲ್ಲಿ ರೈತರಿಗೆ ದೊಡ್ಡ ಮೋಸ ಆಗಿದೆ. ನೆಲದ ಮೇಲೆ ಕೆಂಪು ಮೆಣಸಿನಕಾಯಿ ಸುರಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ ರೈತರು. ಹುಬ್ಬಳ್ಳಿಯ ಎಪಿಎಂಸಿಯಲ್ಲಿ ವರ್ತಕರ ವಿರುದ್ಧ ಕಿಡಿಕಾರಿದ್ದಾರೆ. ಒಂದು ಕ್ವಿಂಟಲ್ ಬ್ಯಾಡಗಿ ಮೆಣಸಿನಕಾಯಿಗೆ ಏಳ್ನೂರು ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಬೆಂಕಿ ಹಚ್ಚಿ ಸುಡ್ತೇವೆ, ಮಾರಾಟ ಮಾಡಲ್ಲ ಅಂತೇಳಿ ಕಿಡಿಕಾರಿರುವಂಥದ್ದು ಅನ್ನದಾತರು. ಕಡಿಮೆ ದರಕ್ಕೆ ಮಾರಾಟ ಮಾಡಲ್ಲ ಅಂತೇಳಿ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೆಳಗಡೆ ಮೆಣಸಿನಕಾಯಿ ಸುರಿದು ವರ್ತಕರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಉದ್ದೇಶಪೂರ್ವಕವಾಗಿ ರೈತರನ್ನ ಶೋಷಣೆ ಮಾಡಲಾಗ್ತಾ ಇದೆ, ಬೇಕಾಬಿಟ್ಟಿ ದರ ಹಾಕ್ತಾ ಇರುವಂತ ವರ್ತಕರ ಮೇಲೆ ನೀವು ಕ್ರಮವನ್ನ ಕೈಗೊಳ್ಳಲೇಬೇಕು ಅಂತೇಳಿ ರೈತರು ಆಗ್ರಹಿಸಿದ್ದಾರೆ. ವಿಕೋಪಕ್ಕೆ ಹೋಗಿದ್ದಂತ ಪ್ರತಿಭಟನೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಮಧ್ಯಪ್ರವೇಶ ಮಾಡಿದ್ರು. ನಂತರ ಪರಿಸ್ಥಿತಿಯನ್ನ ತಿಳಿಗೊಳಿಸುವಂತ ಕೆಲಸವನ್ನು ಕೂಡ ಅವರು ಮಾಡಿದ್ರು. ಸೂಕ್ತ ಬೆಲೆ ಕೊಡುವುದಾಗಿ ವರ್ತಕರು ಮಾತುಗಳಲ್ಲಿ ಹೇಳ್ತಾರೆ, ಆದ್ರೆ ಖರೀದಿ ಮಾಡುವಂತ ಸಂದರ್ಭದಲ್ಲಿ ಬೇಕಾಬಿಟ್ಟಿ ಬೆಲೆಯನ್ನ ಕೊಡ್ತಾರೆ. ಕಷ್ಟಪಟ್ಟು ಬೆಳೆದಂತ ಅನ್ನದಾತನ ಕಥೆ ಏನು ಇಲ್ಲಿ? ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಲ್ಮೇಶ್, ಗಮನಿಸ್ತಾ ಇದ್ವಿ, ಅನ್ನದಾತರ ಆಕ್ರೋಶದ ಕಟ್ಟೆ ಹೊಡೆದಿದೆ. ಯಾಕೆ ಹೀಗೆ ವರ್ತಕರು ವರ್ತಿಸ್ತಾರೆ ಅಂತ ಹೇಳಿ ಬೇಕಾಬಿಟ್ಟಿ ಬೆಲೆಯನ್ನ ಯಾಕೆ ನಿಗದಿ ಮಾಡ್ತಾರೆ?
ಸಂಪತ್, ಈ ಒಣ ಮೆಣಸಿನಕಾಯಿ ಬೆಳೆ ಈ ಸರಿ ಸಾಕಷ್ಟು ಬಂದಿದೆ. ಆದ್ರೆ ಎಲ್ಲ ಒಂದ್ ಕಡೆ ಬೆಲೆಯ ಪ್ರಮಾಣದ ಅಧಿಕವಾಗಿ ಕುಸಿದಿದೆ. ಇದರಿಂದಾಗಿ ರೈತರು ಆಕ್ರೋಶಗೊಂಡಿದ್ದಾರೆ. ಈ ಒಣ ಮೆಣಸಿನಕಾಯಿಯನ್ನ ಬೀದಿಗೆ ಸುರುವಿ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸತಕ್ಕಂತ ಪ್ರಸಂಗ ಇವತ್ತು ನಡೆದಿದೆ ಹುಬ್ಬಳ್ಳಿಯಲ್ಲಿ. ಹುಬ್ಬಳ್ಳಿಯ ನವನಗರದ ಎಪಿಎಂಸಿ ಯಾರ್ಡ್ನಲ್ಲಿ ಈ ರೀತಿಯಾದಂತಹ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿ ವರ್ತಕರು ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಎಲ್ಲ ಒಂದ್ ಕಡೆ ರೈತರ ಈ ಬೆಳೆ ಬಂದಾಗ, ಅಧಿಕವಾಗಿ ಬೆಳೆ ಬಂದಾಗ ಈ ರೀತಿಯಾದಂತಹ ದಲ್ಲಾಳಿಗಳು ಮತ್ತು ಈ ಒಂದು ವ್ಯಾಪಾರಸ್ಥರು ಒಕ್ಕಟ್ಟಾಗಿ ದರ ಕುಸಿತಕ್ಕೆ ಕಾರಣ ಆಗ್ತಾರೆ ಎಂಬುದು ಅವರ ಆರೋಪ ಆಗಿದೆ. ಅದರಿಂದ ಒಂದ್ ರೀತಿಯ ಕಷ್ಟಪಟ್ಟು ಈ ರೀತಿ ಬೇಕಾ ಸಾಕಷ್ಟು ರೀತಿಯ ಪ್ರಮಾಣದಲ್ಲಿ ಬ್ಯಾಡಗಿ ಮೆಣಸಿನಕಾಯಿ ಬೆಳೆದಿದ್ದಾರೆ. ಆದ್ರೆ ಮೆಣಸಿನಕಾಯಿಗೆ ಯೋಗ್ಯ ದರ ಸಿಗಲಿಲ್ಲ. ಅದರಿಂದ ದರ ಕುಸಿದ್ರಿಂದ ಸಹಜವಾಗಿ ಆಕ್ರೋಶಗೊಂಡಿದ್ದಾರೆ. ನಮಗೆ ಯೋಗ್ಯ ಬೆಲೆಯನ್ನು ಕೊಡ್ಬೇಕು, ನಿಗದಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದಾರೆ. ಆದ್ರೆ ಅಧಿಕಾರಿಗಳು, ಎ ಪಿ ಎಂ ಅಧಿಕಾರಿಗಳು ಇದುವರೆಗೂ ಯಾವ ಅವರ ಪ್ರತಿಭಟನೆ ಮುಂದುವರಿತಾ ಇದೆ. ನಮಗೆ ಸರಿಯಾದಂತಹ ಯೋಗ್ಯ ದರ ಕೊಡದಿದ್ರೆ ನಮ್ಮ ಪ್ರತಿಭಟನೆ ನಿಲ್ಲಲ್ಲ ಎಂಬ ಆ ಆಕ್ರೋಶವನ್ನ ರೈತರು ವ್ಯಕ್ತಪಡಿಸಿದ್ದಾರೆ. Sampath.
Thank you Kalmesh Mandyal ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇಲ್ಲ, ಬಟ್ ಒಂದ್ ಹೇಳ, ನಿಮಗೊಂದು ಆಪ್ಷನ್ ಇರ್ತದ. ನೀವೇನು ಅವ್ನು ಏಳ್ನೂರು ರೂಪಾಯಿ ಅಂದ್ರೆ ಕೂಡಲೇ ಏನು ಏಳ್ನೂರು ರೂಪಾಯಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.